ಆಗಿದೆ. ಅದಕ್ಕೋಸ್ಕರ ನಾವು ಅಶ್ವೋತ್ಸವ ಮಾಡುವಂತಹ ಒಂದು ಹಿನ್ನೆಲೆಯಲ್ಲಿ ನಾವು ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲೇ ಮಾಡಬೇಕು.
ಕೊರತೆಗಳ ಕಡೆಗೆ ಸದಾ ಗಮನವಿಟ್ಟು ಸಂಬಂಧಪಟ್ಟವರಿಗೆ ಅದರ ಗಮನಕ್ಕೆ ತರುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ನಿತ್ಯಾನಂದ ಒಳಕಾಡು ಅವರು ಆ ದಿಸೆಯಲ್ಲಿ ತುಂಬಾ ಶ್ರಮಿಸ್ತಾ ಇದ್ದಾರೆ. ಸಮಸ್ಯೆಗಳನ್ನು ಸಂಬಂಧಪಟ್ಟ ಇಲಾಖೆಗೆ ಗಮನಕ್ಕೆ ತರುವುದು ಅಷ್ಟೇ ಅಲ್ಲದೆ ಇವತ್ತು ಅದಕ್ಕೆ ಸ್ಪಂದಿಸಿದ ವಿಚಾರದಾಗಲಿ ಇವತ್ತು ಅದನ್ನು ಅಭಿನಂದಿಸಿ ಇವತ್ತು ಸಿಹಿಯನ್ನು ಹಂಚ್ತಾ ಇದ್ದಾರೆ. ಈಗ ತಾನೇ ನಾವು ಬರುವಾಗ ಕಂಡೆವು, ಈ ಸುಂದರವಾದ ಮಾರ್ಗದ ನಿರ್ಮಾಣ ಆಗಿದೆ. ನಾವು ಕೂಡ ಸಂಬಂಧಪಟ್ಟ ಇಲಾಖೆಯನ್ನು ಅಭಿನಂದಿಸ್ತಾ ಇದ್ದೇವೆ. ಜೊತೆಗೆ ಇನ್ನೂ ಕೆಲವು ಸಣ್ಣ ಪುಟ್ಟ ಕೆಲವು ಕುಂದುಕೊರತೆಗಳು ನಾವು ಈಗ ತಾನೇ ಬರುವಾಗ ಕಂಡೆವು. ಪಕ್ಕದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಲ್ಲಿಂದ ಈ ಕಡೆ ಕ್ರಾಸ್ ಆಗ್ಲಿಕ್ಕೆ, ಈ ಕಡೆ ರೈಲ್ವೆ ರೋಡ್ ಇದೆ, ಅಲ್ಲಿಂದ ಇಲ್ಲಿ ಕ್ರಾಸ್ ಆಗ್ಲಿಕ್ಕೆ ಇಲ್ಲಿ ಈಗಲ್ಲಿ ಮೆಟ್ಲು ಕೂಡ ಇಲ್ಲ, ಮಕ್ಕಳು ಹಾರಿಕೊಂಡು ಬರ್ತಾ ಇದ್ದಾರೆ. ಅದು ಅಲ್ಲದೆ ಇಲ್ಲಿ ಎರಡೂ ಪಕ್ಕವೂ ಕೂಡ ವಾಹನಗಳು ನಿರಂತರ ಓಡಾಡ್ತಾ ಇದ್ದಾವೆ. ಅವುಗಳ ನಡುವೆ ಜೀವ ಭಯದಿಂದ ಮಕ್ಕಳು ಓಡಾಡಬೇಕಾಗತ್ತೆ. ಒಂದು ಮೇಲ್ಸೇತುವೆ, ಕಾಲುದಾರಿ ರಚನೆ ಮಾಡಿ ಕೊಟ್ಟದ್ದಾದರೆ ಇಲ್ಲಿನ ಎಲ್ಲ ವಿಶೇಷವಾಗಿ ಮಕ್ಕಳಿಗೆ ಅನುಕೂಲ ಆಗತ್ತೆ. ಆ ಕೆಲಸವೂ ಕೂಡ ಮುಂದಿನ ದಿವಸಗಳಲ್ಲಿ ಬಹು ಬೇಗನೆ ನಡೆಯಲಿ ಅಂತ ನಾವು ಆಶಿಸ್ತಾ.
ಧನ್ಯವಾದ ಬಯಸ್ತೇನೆ. ಹಾಗೆ ಸ್ವಾಮೀಜಿಯವರು ಇಲ್ಲಿದ್ದವರಿಗೆ
ಕಂಡಕ್ಟರ್ ಸರ್ ಬರ್ಲೆ. ಹಾಂ, ಟೈಮ್ ಉಂಟು.
ಇವತ್ತು ನಾವು ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ವತಿಯಿಂದ ಇಂದ್ರಾಳಿ ಬ್ರಿಡ್ಜಿನ ಹತ್ತಿರ ನಾವೊಂದು ವಿಶೇಷವಾಗಿ ಒಂದು ಒಳ್ಳೆಯ ರೀತಿಯ ಒಂದು ಹರ್ಷೋತ್ಸವವನ್ನು ಮಾಡಿದ್ದೇವೆ. ಯಾಕೆಂತೇಳಿದರೆ, ಈ ಹಿಂದೆ ಸುಮಾರು ಎಂಟು ವರ್ಷದ ಹಿಂದೆ ನಮ್ಮ ಇಂದ್ರಾಳಿ ಬ್ರಿಡ್ಜು ಬಹಳಷ್ಟು ಕುಂಠಿತವಾಗಿತ್ತು. ಹಾಗೆ ಈ ಬಾರಿ ನಮ್ಮ ಎಂ ಪಿ ಅವರು ಮತ್ತು ಶಾಸಕರಾದ ಯಶ್ಪಾಲ್ ಸುವರ್ಣವರು ಇದ್ದ ಕಾರಣ ಇದು ಆದಷ್ಟು ಬೇಗನೆ ಒಂದು ಬ್ರಿಡ್ಜ್ ಜನರಿಗೆ ಹೋಗುವಂಥ ಅವಕಾಶ ಕಲ್ಪಿಸಿಕೊಟ್ಟಿತು. ಹಾಗಿರುವಾಗ ನಾವು ಯಾಕಂತ ಹೇಳಿದರೆ, ಈ ಹಿಂದೆ ನಾವು ನಮ್ಮ ಸಮಿತಿಯಲ್ಲಿಯೂ ಕೂಡ ನಮ್ಮ ಪ್ರಜಾಪ್ರಭುತ್ವದ ಅನ್ವಯ ಪ್ರಕಾರ ನಾವು ಒಂದು ಪ್ರತಿಭಟನೆಯನ್ನು ಮಾಡಿದ್ದೆವು. ಆ ಪ್ರಯುಕ್ತ ನಾವು ನಮ್ಮ ಎಂ ಪಿ ಅವರಿಗೆ, ಹಿಂದಿನ ಎಂ ಪಿ ಅವರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದೆವು. ಆದರೂ ಕೂಡ ಫಲಿಸದೆ ಈ ಬಾರಿಯ ಎಂ ಪಿ ಅವರು ಮತ್ತು ಎಮ್ ಎಲ್ ಎ ಅವರು ಒಳ್ಳೆ ರೀತಿಯಲ್ಲಿ ನಮ್ಮ ಒಂದು ಬ್ರಿಡ್ಜನ್ನು ಒಂದು ಒಳ್ಳೆ ರೀತಿಯಲ್ಲಿ ಮಾಡಿ ಒಳ್ಳೆ ಜನರಿಗೆ ಹೋಗಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ಅಲ್ಲದೆ ಇವತ್ತು ನಮ್ಮ ಉಡುಪಿ ಜಹಾಂಗೀರ್ ಭಟ್ ಅವರ ಸತ್ಸಂಘದವರ ನೇತೃತ್ವದಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ಜಿಲಾಬಿಯನ್ನು ಬಿಸಿ ಬಿಸಿ ಅಲ್ಲಿಯೇ ತಯಾರಿಸಿ, ಬ್ರಿಡ್ಜಿನ ಹತ್ತಿರ ತಯಾರಿಸಿ ನಾವು ಸಾರ್ವಜನಿಕರಿಗೆ ಕೊಟ್ಟಿದ್ದೇವೆ. ಈ ಉದ್ದೇಶದಲ್ಲಿ ನಮಗೆ ಇಲ್ಲಿಗೆ ನಮ್ಮ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಪೇಜಾವರ ಸ್ವಾಮೀಜಿಯವರ ಬಂದಿದ್ದರು. ಹಾಗೆ ಯಶ್ಪಾಲ್ ಸುವರ್ಣ ನಮ್ಮ ಮೇಲೆ ಅವರು ಕೂಡ ಬಂದು ಹೋಗಿದ್ದಾರೆ. ಹಾಗೆ ನಮ್ಮ ಒಳ್ಳೆ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಕಾರಣ ಒಳ್ಳೆ ರೀತಿಯಲ್ಲಿ ಆಗಿದೆ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಕೆಲವು ಸಮಸ್ಯೆಗಳನ್ನು ಮಾನ್ಯ ಸ್ವಾಮೀಜಿಯವರು ಮಾಧ್ಯಮದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನು ಕೂಡ ಸರ್ಕಾರಗಳು ಉಲ್ಲೇಖ ಒಳ್ಳೆ ಒಂದು ಗಮನದಲ್ಲಿರಿಸಿಕೊಂಡು ಆದಷ್ಟು ಬೇಗ ಜನರಿಗೆ, ಮಕ್ಕಳಿಗೆ ಹೋಗಲಿಕ್ಕೆ ಅವಕಾಶ ಕಲ್ಪಿಸಿ ಮತ್ತು ಇಲ್ಲದೆ ಬಸ್ಸಿನವರು ಇವತ್ತು ಬಂದವರಿಗೆ ಅಲ್ಲಿ ಒಳ್ಳೆ ರೀತಿಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ಸ್ವಾಮೀಜಿಯವರ ಅಪ್ಪಣೆಯ ಮೇರೆಗೆ ಮಾಡಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ.